ಸೊ ಇದು ಎರಡು ನರ ಬರ್ತವೆ. ಸೊ ಒಂದು ಕೆಳಗಡೆ ಇಲ್ಲಿ ಸೊ ಒಂದು ಬಟ್ಟೆ ಇಟ್ಬಿಟ್ಟು ಸೊ ಪ್ರೆಸ್ ಮಾಡಿಬಿಟ್ರೆ ಅದು ಬಲ್ಜಾಗೋಗುತ್ತೆ. ಮರಿ ಯಾವ ಥರ ಮರಿ ತರಬೇಕು, ಯಾವ ಬ್ರೀಡ್ ಸೆಲೆಕ್ಷನ್ ಮಾಡಬೇಕು, ಎಷ್ಟು ತಿಂಗಳು ಮರಿ ಸೆಲೆಕ್ಷನ್ ಮಾಡಬೇಕು, ಮರಿಗಳೇನು ಸತ್ತೋದ್ರೆ ಯಾವ ಥರ ಇನ್ಸೂರೆನ್ಸ್ ಕ್ಲೈಮ್ ಮಾಡಬೇಕು, ಬ್ಯಾಂಕ್ ಲೋನೇ ಆಗಿರಲಿ, ಸಬ್ಸಿಡಿ ಆಗಿರಲಿ, ಮತ್ತು ಒಂದು ಶೆಡ್ ಕನ್ಸ್ಟ್ರಕ್ಷನ್ ಡ್ರಾಯಿಂಗ್ ಆಗಿರಲಿ, ಸೊ ಎಂಟೈರ್ ಪ್ರಾಜೆಕ್ಟನ್ನು ನಾವು ಅವ್ರಿಗೆ ಸೆಟಪ್ ಮಾಡ್ಕೊಡೋದ್ರಿಂದ ಬದುಕು ಕಟ್ಕೊತಾ ಇದ್ದಾರೆ. ಶೆಡ್ಡಿಗೆ ಮಿನಿಮಮ್ಮು ಸೊ ಎಷ್ಟು ಕಾಸ್ಟ್ ಆಗುತ್ತೋ ಸೊ ಅಷ್ಟು ಮಿನಿಮಮ್ ಕಾಸ್ಟ್ ಮಾಡ್ಕೋಬೇಕು. ಸೊ ಶೆಡ್ಗೆ ಹಾಕಿ ದುಡ್ಡು ವಾಪಸ್ ಬರಲ್ಲ. ಸೊ ಒಂದ್ಸರಿ ಹೋಯ್ತಂದ್ರೆ ಮುಗೀತದು. ಆದಷ್ಟು ನಾವೇನು ಮಾಡಿದ್ದೀವಿ, ಶೆಡ್ಡನ್ನ ಡಿಸೈನ್ ಮಾಡಿ ಎಲ್ಲರಿಗೂ ಕೊಟ್ಟಿದ್ದೀವಿ. ಅದರಿಂದ ಈ ಶೀಟನ್ನು ಅಷ್ಟೇ ಸ್ಲೋಪು ಮಿನಿಮಮ್ ಒಂದು ಅಡಿ ಇರಬೇಕು, ಒಂದು ಅಡಿ ಮೇಲೆ ಇಟ್ಕೋಬೇಡಿ. ಈ ಶೀಟನ್ನು ನೋಡಿ ನೀವು ಎರಡೂವರೆ ಅಡಿ ಆಚೆ ತೊಗೋಬೇಕು ಇಲ್ಲಿಂದವ. ಸೊ ಅಲ್ಲಿಂದ ಎರಡೂವರೆ ಆಚೆ ತಗೋಬೇಕು, ಇಲ್ಲಿಂದ ಮೂರು ಅಡಿಗೆ ನೋಡಿ ನಿಮ್ಮ ಹಿಂದೆಗಡೆ ಹಾಕಿದ್ದೀನಲ್ಲ, ಈ ಮೇಕೆಗಳು ಹೊರಗಡೆ ಯಾರು ಯಾರಿಗೂ ಕಾಣಬಾರ್ದು. ಸೊ ಆ ಥರ ಒಂದು ಇದಾಗಬೇಕು, ಹೊರಗಡೆ ಕಂಡ್ರೆ ಸೊ ಪ್ರಾಬ್ಲಮ್ ಅವು. ನಾವು ನಾಲ್ಕು ತಿಂಗಳು ಮರಿ ತರ್ತೀವಿ. ಸೊ ಐದನೇ ತಿಂಗಳಿಗೆ ನಾವು ಇವನ್ನ ಕಸಿ ಮಾಡಬೇಕು. ಸೊ ಕಸಿ ಮಾಡೋಕ್ಕೆ ನಮ್ಮದು ಹತ್ರ ಎರಡು ವಿಧಾನ ಇದೆ. ಸೊ ಒಂದು ಸೊ ಈ ಥರ ರಾಡಲ್ಲಿ ಕಸಿ ಮಾಡ್ತೀವಿ. ಸೊ ಅದು ವಿಡಿಯೋ ಹಾಕ್ತೀನಿ, ಅದು ಯಾವ ಥರ ಕಸಿ ಮಾಡೋದು ಏನು ಅಂತ. ಎರಡನೇದು ಸೊ ಇದು ಪಾಲಿಕಾರ್ಬಲಿಕ್ ರಾಡ್ ಇದು. ಸೊ ಇದೇನೂ ಆಗಲ್ಲ ಇದು. ಸೊ ಈ ಥರ ರಾಡನ್ನು ಇಟ್ಕೊಂಡು ಕಸಿ ಮಾಡೋದ್ರಿಂದ ಅವಕ್ಕೆ ಗಾಯ ಆಗೋದಿಲ್ಲ. ಗಾಯ ಇಲ್ಲ ಅಂತ ಏನಂದರೆ ಗಾಯ ಗೀಯ ಆಗ್ಬಿಟ್ರೆ ಮತ್ತೆ ಅವಕ್ಕೆ ಔಷಧಿ ಹಾಕ್ಬೇಕು, ಹುಷಾರು ಮಾಡಬೇಕು. ಇದು ಫುಲ್ ಸರ್ಫೇಸ್ ಇದು ಚೆನ್ನಾಗಿರೋದ್ರಿಂದ ಗಾಯ ಆಗಲಿಕ್ಕೆ ಸೊ ಚಾನ್ಸಸ್ ಇಲ್ಲ ಒಂದು. ಸೊ ಎರಡನೇದು ಅಂತ ಹೇಳಿದ್ರೆ ಸೊ ಇದು ಎರಡು ನರ ಬರ್ತವೆ. ಸೊ ಒಂದು ಕೆಳಗಡೆ ಇಲ್ಲಿ ಸೊ ಒಂದು ಬಟ್ಟೆ ಇಟ್ಬಿಟ್ಟು ಸೊ ಪ್ರೆಸ್ ಮಾಡಿಬಿಟ್ರೆ ಅದು ಬಲ್ಜಾಗೋಗುತ್ತೆ. ಸೊ ನೆಕ್ಸ್ಟ್ ಅದು ಇದು ಮಾಡ್ಲಿಕ್ಕಲ್ಲ, ಹಂಗೆ ಬೀಜ ಕರ್ಗೋಗುತ್ತೆ. ಸೊ ಇದು ajolaa ಯೂನಿಟ್. ಸೊ ಇದನ್ನ ಇದನ್ನು ಅಷ್ಟೇ ನಾವು ಮೇಕೆ, ಕುರಿ, ಕೋಳಿ, ಹಸು ಮತ್ತು ಮೀನು ಇಷ್ಟಕ್ಕೂ ಉಪಯೋಗಿಸ್ತೀವಿ ಇದನ್ನ. ಸೊ ಇದು ಒಂದು ಕಿಟ್ಟಿಂದ ನಾವು ಡೈಲಿ ಒಂದು ಕೆ ಜಿ ತೆಗಿತೀವಿ. ಸೊ ಇದು ನೀವು ಇವತ್ತು ತೆಗೆದ್ರೆ ನಾಳೆ ಒಂದು ಕೆ ಜಿ ಮತ್ತೆ ಬರುತ್ತೆ. ಸೊ ಮೀನಿಗೆ ಮತ್ತು ಕೋಳಿಗಳಿಗೆ ಸೊ ಇದು ಸ್ವಲ್ಪ ಕೈ ಇರುತ್ತೆ, ಮೀನು ತಿಂತವೆ, ಕೋಳಿ ತಿಂತವೆ. ಮೇಕೆಗಳಿಗೆ ನಾವು ಬಾರ್ಲಿ ಬರ್ತಲ್ಲ, ಆ ಬಾರ್ಲಿ ಫುಡ್ಡು, ಸೊ ಆ ಬಾರ್ಲಿ ಜೊತೆ ಮಿಕ್ಸ್ ಮಾಡಿ ಸೊ ಮೇಕೆ ಕೊಡ್ತೀವಿ. ಸೊ ಇದ್ರ ಒಳ್ಳೆ ಫ್ಯಾಟ್ನಿಂಗ್ ಚೆನ್ನಾಗಿ ಇದರಿಂದ ಒಳ್ಳೆ ಪ್ರೋಟಿ ಪ್ರೋಟೀನ್ ಫುಡ್ ಇದನ್ನು. ಸೊ ಒಂದೊಂದು ಕಿಟ್ಟನ್ನು ಹಾಕೊಂಬಿಟ್ರೆ ಒಂದು ಕಿಟ್ಟಲ್ಲಿ ಡೈಲಿ ಒಂದು ಕೆ ಜಿ ಅಂತ ಹೇಳಿದ್ರೆ, ಸೊ ಒಂದು ಐವತ್ತು ಮೇಕೆ ಇತ್ತು ಅಂತ ಹೇಳಿದ್ರೆ ಒಂದು ಮೂರು ನಾಲ್ಕು ಕಿಟ್ ಹಾಕೊಂಡ್ರೆ ಸಾಕು. ಸೊ ಒಂದು ನೂರು ಮೇಕೆ ಇತ್ತು ಅಂದರೆ ಒಂದು ಏಳೆಂಟು ಕಿಟ್ ಹಾಕೋಬೇಕಾಗುತ್ತೆ. ಸೊ ಇಷ್ಟೇ ಫುಡ್ ಕೊಟ್ಟರುವೆ ಬಟ್ ಒಳ್ಳೆ ಪ್ರೋಟೀನ್ ಫುಡ್ ಕೊಡ್ತೀವಿ ನಾವು. ಸಗಣಿ ನೀರು ಟೆನ್ ಡೇಸ್ಗೆ ಒಂದ್ಸರಿ, ಡೈಲಿ ಹಾಕಂಗಿಲ್ಲ. ಟೆನ್ ಡೇಸ್ಗೆ ಒಂದ್ಸರಿ ಒಂದು ಮೂರು ಲೀಟ್ರಷ್ಟು ಇದಕ್ಕೆ ಮೂರು ಲೀಟ್ರಷ್ಟು ಇದಕ್ಕೆ ಹಾಕಿದ್ರೆ ಸಾಕು. ನೋಡಿ ತೆಗಿಯುವಾಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ ಇಲ್ಲಿ ದಟ್ಟವಾಗಿರ್ತದಲ್ಲ, ಸೊ ಇಲ್ಲಿ ಬರಬೇಕು. ಇದು ಈ ಥರ ತೆಗಿಬಾರ್ದು ಇದನ್ನ. ಸೊ ನೋಡಿ ಈ ಥರ ತೆಗಿಬೇಕು. ಒಂದು ಕೆ ಜಿ ಸುತ್ತಲೂ ಹಿಂಗೆ ಒಂದು ರೌಂಡ್ ತಕೊಂಬಂದ್ಬಿಡ್ಬೇಕು ಸರ್, ಹಿಂಗೆ ಅಲ್ಲಲ್ಲೇ ಅಲ್ಲಲ್ಲೇ ಅಷ್ಟು ತಕೊಂಬಂದ್ರೆ ಸೊ ನಾಳೆ ಬೆಳಗ್ಗೆ ಹೊತ್ತಿಗೆ ಅದೇ ಗ್ರೋತ್ ಆಗಿರ್ತದೆ. ಇದಕ್ಕೆ ಬಿಸಿಲು ಬೇಕು, ಬಟ್ ಈ ಥರ ಬಿಸಿಲಿರ್ಬೇಕು. ನೋಡಿ ಇದು ಕುರಿ ಮತ್ತು ಬಿಸಿಗೆನ ನೈಟ್ ನೆನೆ ಹಾಕ್ಬಿಟ್ಟಿರ್ತೀವಿ ನಾವು.
ಸೊ ನೋಡಿ, ಇದು ಇದನ್ನ ಚೆನ್ನಾಗಿ ನೈಟ್ ಕುರಿ ಪಿಸ್ಗೆನ ಚೆನ್ನಾಗಿ ನೀರು ಮಾಡಬೇಕು. ನೀರು ಮಾಡಿ ಇರ್ತಕ್ಕಂಥ ಗಲೀಜು ಮತ್ತು ಈ ಥರದ್ದೆಲ್ಲ ತೆಗೆದು ಬಿಡ್ಬೇಕು. ಈ ಥರದ್ದೆಲ್ಲ ಇತ್ತಂತಂದರೆ ನಿಮಗೆ ಇದಾಗುತ್ತೆ, ಏನೋ ನೀರು ಕೆಟ್ಟೋಗುತ್ತೆ. ಸೊ ಈ ಕುರಿ ಪಿಸ್ಗೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ಎನ್ ಪಿ ಕೆ ಕೂಡ. ಸೊ ಎರಡು ಕೆ ಜಿಗೆ ಒನ್ ಪರ್ಸೆಂಟ್ ಅಂದರೆ ಸೊ ಒಂದು ಇನ್ನೂರು ಗ್ರಾಮ್ ಎನ್ ಪಿ ಕೆ ಹಾಕಬೇಕು. ಸೊ ಎನ್ ಪಿ ಕೆನ ಸೊ ಮಿಕ್ಸ್ ಮಾಡಿ. ಇದು ಕಂಪಲ್ಸರಿ ಫುಡ್ ಹಾಕ್ಲೇಬೇಕು ಮೀನವರು. ಮೀನು ಯಾರು ಕೇಳ್ತಾ ಇದ್ರಲ್ಲ, ಇದು ಹಾಕಿಲ್ಲ ಅಂದ್ರೆ ಇದು ನ್ಯಾಚುರಲ್ ಫುಡ್ಡು. ಈ ನ್ಯಾಚುರಲ್ ಫುಡ್ಡು ನಾವೇನೇ ಆರ್ಟಿಫಿಷಿಯಲ್ ಫುಡ್ ಕೊಟ್ಟರು ಸೊ ಅದು ಇದೆಲ್ಲ ಹಾಂ ಡೈಲಿ ಇಲ್ಲ, ಟ್ವೆಂಟಿ ಒನ್ ಡೇಸ್ಗೆ ನಾನು ನೀವು ಪಿಟ್ ಕೇಳಿದ್ರೆ ನಾನು ಕ್ಯಾಲ್ಕುಲೇಷನ್ ಮಾಡಿ ಹೇಳ್ತೀನಿ. ಸೊ ಎಷ್ಟು ನಿಮ್ಮದು ಪಿಟ್ ಸೈಜ್ ಹೇಳಿದ್ರೆ ಸೊ ಪಿಟ್ ಸೈಜ್ಗೆ ನಾನು ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡ್ತೀನಿ, ಅಷ್ಟು ಹಾಕ್ತೀರ. ಇದು ನೀರು ಮೀನು ತರಕ್ಕಿಂತ ಮುಂಚೆ ಆರು ದಿವಸ ಹಾಕ್ಬಿಟ್ರೆ ಜಮ್ಸ್ ಎಲ್ಲ ಉತ್ಪತ್ತಿ ಆಗಿರ್ತವೆ. ಸೊ ನೀವು ಆವಾಗ ಸೊ ತಂದ ತಕ್ಷಣ ನ್ಯಾಚುರಲ್ ಫುಡ್ ಸಿಗುತ್ತೆ, ಮಾರ್ಟಾಲಿಟಿ ರೇಟ್ ಕಮ್ಮಿ ಆಗುತ್ತೆ. ಸೊ ನಾವು ajolaa ಹೇಳಿದ್ನಲ್ಲ ನೋಡಿ, ಮೀನುಗಳು ಈಗ ಬರಕ್ಕೆ ಶುರು ಆಗ್ತವೆ. ajolaa ಹಾಕಿದ ತಕ್ಷಣ ಸ್ಟಾರ್ಟ್ ಆಗ್ತವೆ ನೋಡಿ ಇವಾಗ. ಸೊ ಈ ಓವರ್ಫ್ಲೋ ಲೈನ್ ಇಲ್ಲಿ ಇಟ್ಟರೆ ನೀವು ಇನ್ ಕೇಸ್ ಮಳೆ ಗಿಳೆ ಬಂದಾಗ ಸೊ ತುಂಬಿ ನೀರು ಆಚೆ ಹೊರ್ಟೋಗುತ್ತೆ. ಮತ್ತು ಅದಕ್ಕೊಂದು ಪ್ಲಾಸ್ಟಿಕ್ ಇದಾಕಬೇಕು, ಮೆಶ್ ಹಾಕಬೇಕು. ಇಲ್ಲಾಂದರೆ ಮೀನು ಮರಿ ಆದಾಗ ಆಚೆ ಹೋಗ್ಬಿಡ್ತವೆ. ಜಾಸ್ತಿ ಈ ವರ್ಷ ಜಾಸ್ತಿ ಮಳೆ ಬಂತು, ಸೊ ಸುಮಾರು ಸೈಡ್ ತುಂಬ ಹೋಗಿದೆ, ಬಟ್ ಮರಿಗಳು ಹೋಗಿಲ್ಲ. ಸೊ ಒಂದು ಅದು ಅಟ್ಲೀಸ್ಟ್ ಒಂದು ಮಿನಿಮಮ್ ಒಂದು ನಾಲ್ಕು ಇಂಚಿದು ಹಾಕಿರ್ಬೇಕು. ಸೊ ಇನ್ ಕೇಸ್ ಫಾಂಟ್ ಇದಕ್ಕಿಂತ ದೊಡ್ಡ ಮೂವತ್ತಡಿ ಮೂವತ್ತಡಿ ಅಂತ ಇಟ್ಕೊಳ್ಳಿ. ಆ ಮೂವತ್ತಡಿ ಮೂವತ್ತಡಿ ಫಾಂಟ್ಗೆ ನೀವು ಎರಡು ಹಾಕ್ಬೇಕು. ಅಗಲ ಉಡ್ದ ನೀವು ಎಷ್ಟಾದ್ರು ಒಂದು ಕಿಲೋಮೀಟರ್ ಮಾಡಿ, ಬಟ್ ಜಾಸ್ತಿ ಮೀನು ಆಳಕ್ಕೋಗಿ ಮೇವು ತಿನ್ನಲ್ಲ. ಸೊ ಹೈಡ್ರೋಪನಿಕ್ ಹೇಳಿದ್ನಲ್ಲ, ನಾವೊಂದು ಹೈಡ್ರೋಪನಿಕ್ ಯೂನಿಟ್ ಬೇಕೇ ಬೇಕು. ಸೊ ಒಂದು ಹೈಡ್ರೋಪನಿಕ್ ಯೂನಿಟ್ ಯಾಕೆ ಬೇಕಂತ ಹೇಳಿದ್ರೆ, ಏನು ಫುಡ್ ಕೊಡ್ತಾ ಇದೀವಿ ಅಂತ ಇಂಪಾರ್ಟೆಂಟ್ ಅಲ್ಲ, ನಾವು ಕೊಡ್ತಾ ಇರ್ತಕ್ಕಂಥ ಫುಡ್ಡಲ್ಲಿ ಏನು ಪ್ರೋಟೀನ್ ಇದೆ ಇಂಪಾರ್ಟೆಂಟು. ಈಗ ಹೈಡ್ರೋಪನಿಕ್ ಕೊಟ್ಟರೆ ನೋಡಿ, ಇದ್ರಲ್ಲಿ ಬೇರೆ ಇರ್ತವೆ. ಸೊ ಬೇರೆ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ, ಮತ್ತು ಕಾಳು ಸಿಗುತ್ತೆ, ಮತ್ತು ಸೊ ಎಲೆನೂ ಸಿಗುತ್ತೆ. ಸೊ ಮೂರು ಸಿಗುತ್ತೆ. ಈ ಮೂರು ಸಿ ಇದಕ್ಕೆ ಆಲ್ಮೋಸ್ಟ್ ಈ ಒಂದು ಫುಡ್ ಕೊಡೋದ್ರಿಂದವ ಸೊ ಚೆನ್ನಾಗಿ ಡೆವಲಪ್ ಆಗ್ತವೆ ಮರಿಗಳು.